ಹಾಯ್ ಸ್ನೇಹಿತರೆ, ನಮಸ್ಕಾರ. ಸಂತೋಷ್ ನ್ಯೂಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಜೂನ್ 12 ತಾರೀಕಿನ ನಂತರ ನೀವು 1000 ರೂಪಾಯಿ ದಂಡ ಕಟ್ಟಬೇಕಾಗುತ್ತದೆ. ಅದು ಹೇಗೆ ಕಟ್ಟಬೇಕಾಗುತ್ತದೆ ಮತ್ತು ಏತಕ್ಕೋಸ್ಕರ ಕಟ್ಟಬೇಕಾಗುತ್ತದೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಕೆಲಸ ಮಾಡದಿದ್ದರೆ ನೀವು ಜೂನ್ 12ರ ಒಳಗಾಗಿ, ಜೂನ್ 12ರ ನಂತರ ನೀವು 1000 ರೂಪಾಯಿ ದಂಡ ಕಟ್ಟಬೇಕಾಗುತ್ತದೆ. ಯಾವುದಕ್ಕೋಸ್ಕರ ಕಟ್ಟಬೇಕಾಗುತ್ತದೆ ಮತ್ತು ಇದಕ್ಕೆ ಅರ್ಜಿಯಲ್ಲಿ ಸಲ್ಲಿಸುವುದು ಮತ್ತು ಇದನ್ನು ಮಾಡಿಸಲಿಲ್ಲ ಅಂದರೆ ಏನಾಗುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಹಾಗೂ ಸ್ಕೀಮ್ ಯಾವುದು ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ, ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನೋಡಿ ಏನು ಸರ್ಕಾರ ಇದೆ ನೋಡಿ. ಈ ಕೆಲಸ ಮಾಡದಿದ್ದರೆ ನೀವು ಜೂನ್ 12ರ ನಂತರ ಪ್ರತಿ ತಿಂಗಳು 1000 ರೂಪಾಯಿ ದಂಡ ಕಟ್ಟಬೇಕಾಗುತ್ತದೆ. ಹೌದು, ನೀವು ಜೂನ್ 12ರ ನಂತರ ಈ ಕೆಲಸ ಮಾಡಲಿಲ್ಲ ಅಂದರೆ 1000 ರೂಪಾಯಿನ ದಂಡ ಕಟ್ಟಬೇಕಾಗುತ್ತದೆ. ಅದು ಯಾವುದು ಕೆಲಸ ಅಂದರೆ HSRP number plate. ಹೌದು ಸ್ನೇಹಿತರೆ, ಈಗಾಗಲೇ ನಿಮಗೆ ಏನು ಸರ್ಕಾರ ಮೊದಲೇ ಹೇಳ್ತು, ಫೆಬ್ರವರಿ 17 ತಾರೀಕು ಫಸ್ಟ್ ಡೇಟ್ ಕೊಟ್ಟಿದ್ದು, ನಂತರ ಮೇ 31 ಕೊಟ್ಟಿತ್ತು ಮೊನ್ನೆ. ಆದರೂ ಕೂಡ ಇನ್ನೂ ಕೆಲವೊಂದಿಷ್ಟು ಭಾಳ ಅಂದರೆ ಒಂದು ಲಕ್ಷ, ಇನ್ನೂ ಲಕ್ಷಾಂತರ ಫಲಾನುಭವಿಗಳು HSRP number ಪ್ಲೇಟನ್ನು ಹಾಕ್ಸಿಲ್ಲ. ಆದ ಕಾರಣ ಸರ್ಕಾರ ಒಂದು ಸ್ಟ್ರಿಕ್ಟ್ ರೂಲ್ಸ್ ತಂದಿದೆ. ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಇದು ತೀರ್ಮಾನ ಆಗಿದೆ. ಜೂನ್ 12 ತಾರೀಕು ಒಳಗಾಗಿ ನಾವು ವೇಟ್ ಮಾಡ್ತೇವೆ. ಜೂನ್ 12 ತಾರೀಕು ಒಳಗಾಗಿ ಯಾರೆಲ್ಲ HSRP number ಹಾಕ್ಸ್ತಿದ್ದ ನೋಡಿ, ಅವರಿಗೆ ಮಾತ್ರ ನಾವು ದಂಡ ಕಟ್ಟಲು ಬಿಡುವುದಿಲ್ಲ. ಯಾರು HSRP number ಹಾಕ್ಸ್ತಾರೆ ನೋಡಿ, ಅವರಿಗೆ ಮಾತ್ರ ದಂಡ ಕಟ್ಟುವುದಿಲ್ಲ. HSRP number plate ಯಾರೆಲ್ಲ ಹಾಕ್ಸೋದಿಲ್ಲ ನೋಡಿ, ಅವರಿಗೆ ಜೂನ್ 12ರ ನಂತರ ಒಂದು ಸ್ಟ್ರಿಕ್ಟ್ ರೂಲ್ಸನ್ನು ಇಡ್ತೇವೆ ಅಂತ ಒಂದು ಸರ್ಕಾರ ಹೇಳಿದೆ. ಹೌದು, ಈಗಾಗಲೇ ನಾವು ಫೆಬ್ರವರಿ 17 ತಾರೀಕು ಒಂದು ಡೇಟ್ ಕೊಟ್ಟಿದ್ದೆವು, ಲಾಸ್ಟ್ ಡೇಟ್ ಅಂತ. ಆದರೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳು ಅದನ್ನು ಹಾಕ್ಸಿಲ್ಲ. ಮತ್ತು ಮೇ 31 ಕೊಟ್ಟಿದ್ದು, ಆದರೂ ಕೂಡ ಈಗ ನಾವು ನಿನ್ನೆ ಡಾಟಾ ಚೆಕ್ ಮಾಡಿದ್ದು ಕೂಡ ಇನ್ನೂ ಲಕ್ಷಾಂತರ ಫಲಾನುಭವಿಗಳು HSRP number plate ಹಾಕ್ಸಿಲ್ಲ. ಆದ ಕಾರಣ ನಾವು ಕೋರ್ಟ್ಗೆ ಕೇಸ್ ಹಾಕಿದ್ವಿ. ಆದ ಕಾರಣ ಈಗ ಕೇಸಲ್ಲಿ ತೀರ್ಪು ಬಂದಿದೆ. ಜೂನ್ 12ರ ಒಳಗಾಗಿ ವೇಟ್ ಮಾಡಿ. ಜೂನ್ 12ರ ನಂತರ ಯಾರೆಲ್ಲ HSRP number plate ಹಾಕಲ್ವ ನೋಡಿ, ಅವ್ರಿಗೆ ನೀವು 1000 ರೂಪಾಯಿ ದಂಡ ಕಟ್ಟಂತ ಸರ್ಕಾರ ತೀರ್ಮಾನ ಮಾಡಿದೆ ಸ್ನೇಹಿತರೆ. ಆದ ಕಾರಣ ಇನ್ನೂ ಕೂಡ ಯಾರೆಲ್ಲ HSRP number ಪ್ಲೇಟನ್ನು ಅರ್ಜಿ ಹಾಕಿಲ್ಲ ನೋಡಿ, ನೀವು ಹಾಗಾದ್ರೆ ಕೇಳ್ಬೋದು ಫಲಾನುಭವಿಗಳೇ, ಸರ್ ನಾವು ಎಲ್ಲಿ ಅರ್ಜಿ ಹಾಕಬಹುದು ಅಂತ ನೀವು ಕೇಳ್ಬೋದು. ನೀವು ನೋಡಿ ಸ್ನೇಹಿತರೆ, ನಿಮ್ಮ ಮೊಬೈಲಲ್ಲಿ ಕೂಡ ಹಾಕಬಹುದು, ಅಥವಾ ನಿಮ್ಮ ಮೊಬೈಲಲ್ಲಿ ಆಗಲಿಲ್ಲ ಅಂದರೆ ನೀವು ನಿಮ್ಮ ಹತ್ತಿರದ ಯಾವ ಕಂಪ್ಯೂಟರ್ ಸೆಂಟರ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ HSRP number ಪ್ಲೇಟ್ಗೆ ಅರ್ಜಿ ಹಾಕಂದ್ರೆ ಅರ್ಜಿ ಹಾಕ್ಬೋದು. ಏನಿಲ್ಲ ಸ್ನೇಹಿತರೆ, ಒಂದು 600ರಿಂದ 1000 ತನಕ ಒಂದು HSRP ನಂಬರ್ಗೆ ತಗೋತಾರೆ. ನಿಮಗೆ ಕಾರು ಹಾಗೆ ಟ್ರಕ್ ಏನಿದ್ರೆ ಅದಕ್ಕೆ 1500, 2000 ಅದ್ರ ತಕ್ಕಂಗೆ ತಗೋತಾರೆ. ನಿಮ್ಮ ಬೈಕಿಗೆ ಆದರೆ 600ರಿಂದ ಹಿಡಿದು 1000 ಒಳಗೆ, 1200 ಒಳಗೆ ತಗೋತಾರೆ. ಆದ ಕಾರಣ ಇನ್ನೂ ಕೂಡ ಯಾರೆಲ್ಲ HSRP ನಂಬರ್ಗೆ ಅರ್ಜಿ ಹಾಕಿಲ್ಲ ನೋಡಿ, HSRP ನಂಬರ್ಗೆ ಅರ್ಜಿ ಹಾಕಿ ಬಿಡಿ. ಅದು ಯಾವಾಗಲೂ ಬಂದರೂ ನಡೀತಾರೆ. ಜೂನ್ 12ರ ಒಳಗಾಗಿ ನೀವು HSRP number ಪ್ಲೇಟನ್ನು ಹಾಕ್ಸಿರಬೇಕು. ಇದು ಸರ್ಕಾರದ ಒಂದು ಸ್ಟ್ರಿಕ್ಟ್ ರೂಲ್ಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈಗ ನಿಮ್ಮ ಡೌಟ್ ಕ್ಲಿಯರ್ ಆತಲ್ಲ. ಏನಂದರೆ ನಿಮಗೆ ಜೂನ್ 12ರ ಒಳಗಾಗಿ HSRP number ಪ್ಲೇಟನ್ನು ಕಡ್ಡಾಯವಾಗಿ ಹಾಕ್ಸ್ಲೇಬೇಕು ಸ್ನೇಹಿತರೆ. ಜೂನ್ 13ನೇ ತಾರೀಕು ನೀವು ಎಲ್ಲರೂ ಹೊರಗಡೆ ಹೋದರೆ ಟ್ರಾಫಿಕ್ ಪೊಲೀಸ್ ನಿಮ್ಮನ್ನ ಹಿಡಿದು 1000 ರೂಪಾಯಿ ದಂಡನ ಖಂಡಿತವಾಗಿ ಕಟ್ಟಿಸ್ತಾರೆ. ಆದ ಕಾರಣ ಅವ್ರಿಗೆ 1000 ರೂಪಾಯಿ ಕೊಡೋದೇನು, ಇಲ್ಲಿ 1000 ರೂಪಾಯಿ ಕೊಟ್ಟು ನೀವು HSRP number ಪ್ಲೇಟನ್ನು ಹಾಕ್ಸಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.